ಮೈಗ್ರೇನ್ ಅಥವಾ ತಲೆನೋವಿಗೆ ಆಯುರ್ವೇದದಲ್ಲಿ ಶಿರಶೂಲ ಅಂತಾರೆ. ಶಿರ ಅಂದರೆ ತಲೆ, ಶೂಲ ಅಂದರೆ ಪೇನ್ ಅಂತ ಅರ್ಥ. ಯಾವತ್ತೋ ಒಮ್ಮೆ, ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಸಾಮಾನ್ಯವಾಗಿ ತಲೆನೋವು ಬರೋದು ಸಹಜವಾಗಿ ಬರುತ್ತೆ. ಹಾಗಿದ್ದಾಗ ಒಂದು ತಲೆನೋವಿನ ಪೇನ್ ಕಿಲ್ಲರ್ ಮಾತ್ರೆ ಅಥವಾ ಆ್ಯಂಟಿ ಕೋಲ್ಡ್ ಮಾತ್ರೆ ತೊಗೊಂಡಾಗ ಕಡಿಮೆ ಆಗುತ್ತೆ. ಬಟ್ ಇನ್ನು ಕೆಲವರಿಗೆ ದೀರ್ಘಕಾಲಿಕವಾಗಿರ್ತದೆ, ತಿಂಗಳಾನ್ಗಟ್ಟಲೆ ತಲೆನೋವು, ವರ್ಷಾನ್ಗಟ್ಟಲೆ ತಲೆನೋವು ಇರ್ತದೆ. ಕೆಲವರಿಗೆ ರೈಟ್ ಸೈಡು, ಲೆಫ್ಟ್ ಸೈಡು, ಮುಂದೆ ಹಿಂದೆ ಈ ಥರ ತಲೆನೋವುಗಳು ಬೇರೆ ಬೇರೆ ವೆರೈಟಿಯಲ್ಲಿ ಬರ್ತವೆ. ಆಯುರ್ವೇದದಲ್ಲಿ ಸ್ಪೆಷಲಿ 3 ವಿಂಗಡಣೆಗಳನ್ನು ಮಾಡ್ತಾರೆ. ಒಂದು ವಾತಜ, ಪಿತ್ತ ಮತ್ತು ಕಫ. ವಾತ ಅಥವಾ ವಾಯುವಿಂದನೂ ಕೂಡ ದೇಹದಲ್ಲಿ, ತಲೆಯಲ್ಲಿ ವಾಯು ತುಂಬಿಕೊಂಡಿದ್ರೆ ಅದು ವಾತಜ ಶಿರಶೂಲ ಅಂತ ಅರ್ಥ. ಅದು ವಾತಜ ಶಿರಶೂಲ ಕಂಪ್ಲೀಟ್ಲಿ ಏನಿದೆ, ಒಂದು ಜೋಮು ತುಂಬದಂಗೆ ಇರ್ತದೆ, ಒಂದು ಸೆನ್ಸೇಷನ್ನೇ ಇಲ್ಲ, ಆ ರೀತಿ ಒಂದು ಫೀಲ್ ಇರ್ತದೆ. ಪಿತ್ತಜ ಶಿರಶೂಲ ಅಂತ ಬಂದಾಗ ಡ್ಯೂ ಟು ಆ್ಯಸಿಡಿಟಿ ಆಗಿರ್ಬೋದು, ಆ ಹೆಡೇಕು ಬರುತ್ತೆ. ಸಾಮಾನ್ಯವಾಗಿ ಏನಾದರೂ ಅತಿಯಾದ ಮಸಾಲೆ ಖಾರ ಐಟಮ್ ತಿಂದಾಗ, ಹುಳಿ ಐಟಮ್ ತಿಂದಾಗ, ಸಿವಿಯರಾಗಿ ಎದೆ ಉರಿತಾ ಇದೆ, ಹುಳಿ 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 ತೇಗ ಬರ್ತಾ ಇದ್ದಾಗ ಆ ರೀತಿ ಪೇನು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಅತಿಯಾದ ಉಪವಾಸ ಮಾಡ್ತಾಯಿದ್ರೂ ಕೂಡ ಪಿತ್ತಜ ಶಿರಶೂಲ ಬರ್ತದೆ. ಕಫಜ ಶಿರಶೂಲ ಅಂದರೆ ವಾತಾವರಣದಲ್ಲಿ ಕೋಲ್ಡ್ ಆದಾಗ, ಕೋಲ್ಡ್ ಐಟಮ್ಸ್ ಏನಾದರೂ ಸೇವನೆ ಮಾಡಿದಾಗ, ACಯಲ್ಲಿ ಕೂತಾಗ ಇದು ಏನಿದೆ ಕಫಜ ಶಿರಶೂಲ ಅಂತೀವಿ ನಾವು. ಸೊ ಅದು ಬಿಟ್ಟರೆ ಡಿಸ್ಪ್ಲೇ, ಅತಿಯಾದ ಡಿಸ್ಪ್ಲೇ, ಕಂಪ್ಯೂಟರು, ಮೊಬೈಲ್ ಅತಿಯಾಗಿ ನೋಡೋದ್ರಿಂದ ಬರುತ್ತೆ. ಅದು ಬಿಟ್ಟರೆ ಟೆನ್ಷನ್ ಅಂದರೆ ಅತಿ ವಿಚಾರ, ಓವರ್ ಥಿಂಕಿಂಗು, ತಲೆಗೆ ಶಾಂತಿ ಎಂಬುದೇ ಇಲ್ಲ, ಮನಸ್ಸಿಗೆ ಶಾಂತಿ ಎಂಬುದೇ ಇಲ್ಲ ಅಂದಾಗಲೂ ಕೂಡ ಹೆಡ್ಏಕ್ಸು ಬರ್ತದೆ. ಸೊ ನಾನಾ ರೀತಿಯಾದ ಹೆಡ್ಏಕ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಲಕ್ಷಣಾನುಸಾರ ನಿಮ್ಮಲ್ಲಿ ಯಾವ ರೀತಿಯಾದ್ದು ಹೆಡ್ಏಕ್ ಇದೆ, ಎಷ್ಟು ದಿನದಿಂದ ಇದೆ, ಮತ್ತು ಅದೇನು ವಾತಜ ಇದೆಯಾ, ಪಿತ್ತದಿಂದ ಆಗ್ತಾ ಇದೆಯಾ, ಕಫದಿಂದ ಆಗ್ತಾ ಇದೆ ಅಂತ ತಿಳ್ಕೊಂಡ್ಮೇಲೆ ಅದರದ್ದು ಚಿಕಿತ್ಸೆ ನಿರ್ಧಾರ ಆಗುತ್ತೆ ಮಿತ್ರ. ಬಟ್ ಆಯುರ್ವೇದದಲ್ಲಿ ಇದಕ್ಕೆ ಒಳ್ಳೆ ಚಿಕಿತ್ಸೆ ಇದೆ. 1 ತಿಂಗಳು, 2 ತಿಂಗಳು ಕಂಟಿನ್ಯೂಸ್ ಆಗಿ ಆಹಾರ ಪದ್ಧತಿ ಮತ್ತು ವಿಹಾರವನ್ನು ಪಾಲನೆ ಮಾಡಿಬಿಟ್ಟು ಆಯುರ್ವೇದಿಕ್ ಮೆಡಿಸಿನ್ಸ್ ತೆಗೆದುಕೊಂಡದ್ದೇ ಆದಲ್ಲಿ ಖಂಡಿತವಾಗೂ ಇದು ಕಡಿಮೆ ಆಗುತ್ತೆ.